ಎಲ್ರಿಗೂ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ ಗೋಲ್ಡನ್ ಥ್ರಾಟಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ಬ್ರೇಕ್ಫಾಸ್ಟ್ ರೈಡ್ಗೆ ಹೊರಟಿದ್ದೀವಿ. ಅದಕ್ಕೆ ಈಗ ಪಾರ್ಲೇಜಿ ಟೋಲ್ ಹತ್ರ ಹೋಗ್ತಾ ಇದ್ದೀನಿ. ಮೋಸ್ಟ್ಲಿ ಬಾಯ್ಸ್ ಎಲ್ಲ ಬಂದಿರ್ತಾರೆ, ಇಲ್ಲೂ ಇನ್ನೂ ಬರ್ತಾ ಇರ್ತಾರೆ, ಹೋಗಿ ನೋಡೋಣ. ಮೊನ್ನೆ ತಾನೇ ಹೊಸ ಟೈರ್ ಹಾಕ್ಸಿದ್ದೀನಿ. ಸೊ ಗಾಡಿ ಎಲ್ಲ ಸೆಟ್ಟಾಗಿದೆ. ಈಗ ನೆಕ್ಸ್ಟ್ ರೈಡ್ಗೆ ಇಷ್ಟರಲ್ಲೇ ಬರುತ್ತೆ ನೆಕ್ಸ್ಟ್ ರೈಡು. ಆ್ಯಕ್ಚುಲಿ ಶೂಸು ಸ್ವಲ್ಪ ಕಾಫ್ ಮಸಲ್ಸ್ ಹತ್ರ ಜಾಸ್ತಿ ಒತ್ತುತ್ತಾ ಇದೆ. ಯಾಕಂದರೆ ತುಂಬ ದಿನ ಆಯ್ತಲ್ಲ ಶೂಸ್ ಹಾಕಿ, ಅದು ಅವಾಗ ಅವಾಗ ಯೂಸ್ ಮಾಡ್ತಾ ಇರಬೇಕು. ಬೂಸ. ಸೊ ಫೋನ್ ಬರ್ತಾಯಿದೆ ಆಗಲೇ. ಸೊ ಬಾಯ್ಸ್ ಎಲ್ಲ ಬಂದಿರಬೇಕು, ನೋಡೋಣ, ಇಲ್ಲೇ ಇರ್ತಾರೆ. ಬುಜ ಬುಜ ಬುಜ. ಸೊ ಯೂಶಲಿ superbike ಅವರು ಬರೀ ಜೀನ್ಸ್ ಹಾಕೊತಾರೆ, ಏನು ಗಾಡ್ಜಿರಲ್ಲ ಅನ್ಕೊತಾರೆ. ಕೆಲವೊಂದು ಸರಿ ಏನಾಗುತ್ತೆ ಅಂದರೆ ಡೆನಿಮೇ ಪ್ಯಾಂಟ್ ಬರುತ್ತೆ, ಅದ್ರ ಜೊತೆಗೇ ಇದಿರುತ್ತೆ, ಡೆನಿಮ್ ಥರನೇ ಇರುತ್ತೆ, ಬಟ್ ಅದ್ರ ಜೊತೆಗೆ ಪ್ರೊಟೆಕ್ಷನು ಇರುತ್ತೆ. ಹುಡುಗರು ಯಾರೂ ಬಂದಿಲ್ಲ ಇನ್ನು. ಸೊ ಇಲ್ಲೇ ಇದ್ದಾರೆ.
ಬಂದ್ರು ಲೇಟಾಗಿ ಬಂದ್ರು.
ಲೇಟಾ? ಇವತ್ತೇ ಲೇಟು. ಎಲ್ಲ ಬಂದ್ಬಿಟ್ಟಿದ್ದಾರೆ. ಮೋಸ್ಟ್ಲಿ ಕೀರ್ತಿಗೆ ವೆಯ್ಟ್ ಮಾಡ್ತಾ ಇರಬೇಕು. ಯಾರು ಕೀರ್ತಿಗಾ? ಆರಾಮ? ಕೀರ್ತಿಗೆ ವೆಯ್ಟ್ ಮಾಡ್ತಾ ಇದ್ದೀರಾ? ಸಾಕ್ಷಿಗ? ಹಾಯ್ ಬ್ರೋ, ಏನು ಸಮಾಚಾರ?
ಹೇಳ್ಬೇಕಿಲ್ಲ.
ಯಾವುದೋ ಟೈಗರು ಎಲ್ಲ ಹೊರ್ಟೈತೆ.
ಒಂದು CB ಇದು ಬಂದಿತ್ತು, GSX 750 ಹಳೇದು, ಫುಲ್ಲು ಇದು ಡೂಮ್ಡು.
ಹಾಂ, ಏ ನಾನು ನೀನು ಬಟ್ ಇದು ತರ್ತಿ ಅನ್ಕೊಂಡೆ, ಟ್ರ್ಯಾಂಪು
ರಾಹುಲ
ನಮ್ಮ ಜೊತೆಗೆ ಸೆಟ್ ಆಗ
ಅಲ್ಲ, RS4 RSV4
set ಆಗತ್ತೆ ಅನ್ಕೊಂಡಿದ್ದೆ. ಹಾಂ,
stock exhaust
ಹೇಗೆ ಕೀರ್ತಿ ಬರಲ್ಲ ಅಂತ?
ಬರಲ್ಲ.
ಬರಲ್ಲ ಅಂತ. ಮತ್ತೆ ಇನ್ಯಾರು ಬರ್ತಾ ಇದ್ದಾರೆ ಈಗ?
ಸಾಕ್ಷಿ
ಅಷ್ಟೇನಾ? ಆ ಹುಡುಗಿ ನೈಸ್ ರೋಡಲ್ಲಿ ತಾನೇ ಬರೋದು?
ಇಲ್ಲ, ಇಲ್ಲೇ ಬರ್ತಾರೆ. ಜಾಕೆಟ್ ಇಲ್ಲ ಐತೆ, ನಮ್ಮ ಹತ್ರ ಐತೆ.
ಓ, ಅದಕ್ಕೆ. ಓಕೆ, ಸೊ ಇವಾಗ XP ಗರ್ಗೆ ವೆಯ್ಟಿಂಗು. ಬಂದಮೇಲೆ ಇಲ್ಲಿಂದ ಹೊರಡ್ತೀವಿ. ಎಷ್ಟಾಯ್ತು ಟೈಮು? ನಾನು ವಾಚ್ ಮರ್ತೋಗ್ಬಿಟ್ಟೆ. 6:30. ಓಕೆ.
5:30, 5:30ಗೆ ಬಂದು ಕೂತೀನಿ ನಾನು.
ನೀನು ನಾನು ಏನು ಅನ್ಕೊಂಡೆ ಗೊತ್ತಾ, ನೀನೇ ಲೇಟ್ ಬರೋದು ಅಂದ್ಕೊಂಡಿದ್ದು.
ನಾ ಯಾವಾಗಲೂ ಬೇಗ ನಾನೇ ರೆಡಿ ಇರ್ತೀನಿ, ಎಲ್ಲರಿಂದ ನಾನು ಲೇಟ್ ಆಗೋದು.
ಹಾಂ,
ಎಲ್ಲರಿಗೂ ಫೋನ್ ಮಾಡಿ ಎಬ್ಬರ್ಸ್ಕೊಂಡು ಬರ್ತೀರಾ, ಅವ್ರ ಜಾಕೆಟ್ ಹಾಕೊಂಡು ರೂಮ್ ಎಬ್ಬರ್ಸ್ಕೊಂಡು ಕರ್ಕೊಂಬರ್ಸೋದು ಇಷ್ಟ ನಾನು ರೇಟ್ ಬೇಗ ಎದ್ದಿರ್ತೀನಿ, 4:30ಗೆ ಎದ್ದಿರ್ತೀನಿ.
ಓಕೆ, ಸೊ ಹೈವೇಲಿ ಸಿಗೋಣ. ಅರೇ DSG ಹೊಸದು. ಅಲ್ಲ ಅಲ್ಲ ಅಲ್ಲ, ರಿಚ್ ಕಿಡ್ಡು.
ಬಾ ಬಾ ಬಾ.
ಓ ಹಂಪ್ಯಾಕೈತಾ? ಓ ಹಾಂ ಗೊತ್ತು, ನೋಡಿದೆ ಎಲ್ಲ ತೋರ್ಸು.
ತಗೊಂಡವನೆ ಐಫೋನ್.
ನೋಡಿ ಗೈಸ್, ನನಗೇನೋ ಹೇಳ್ತಾ ಇದ್ದ ಮೊನ್ನೆ ರಿಚ್ ಕಿಡ್ಸ್ ಅಂತ. ಹಾಂ,
ಟೈಟೇನಿಯಂ.
ನಂದು ಬ್ಲ್ಯಾಕು, ನಿಂದು ವೈಟು. ಸಿಲ್ವರ್ ತಾನೇ ಇದು?
ಇಲ್ಲ, ವೈಟ್, Natural titanium.
ವೈಟನಾ? ಹಾಂ, ಇದೂ ಪ್ರೋ ಮ್ಯಾಕ್ಸ್ ಒಳ್ಳೆ ಡೀಲ್ಗೆ ಹಾಕ್ಕೊಂಡದು. ನೋಡಿ, ಹೊಸ ಜಾಕೆಟು, ಹೊಸ ಫೋನು, ರಾಜಯೋಗ.
ಎಲ್ಲ ಆಶೀರ್ವಾದ.
ನೋಡಿ ಮೋಹನು ರೈಡ್ ಮಾಡೋ ದಿನ ಅದು ಮೀಟಪ್ ಜಾಗದಲ್ಲಿ ಒರೆಸ್ತಾವನೆ.
ಅಲ್ಲ, ಲಾಸ್ಟ್ ನೈಟ್ ಮಧ್ಯರಾತ್ರಿ ಪ್ಲಾನ್ ಮಾಡಿದ್ರೆ ಇದೆ ಗೋಳು. ಗಾಡಿ ವಾಶ್ ಮಾಡ್ಸಿಲ್ಲ ಇನ್ನ. ಆಯ್ತು.
ಓಕೆ, ಸೊ ಇವಾಗ xpgirl ಬಂದ್ಲು. ಅದೊಂದು ಗಾಡಿ, ಇದೊಂದು ಗಾಡಿ, ಬೂಜಾ ಒಂದು, ಅಲ್ಲಿ ಹರ್ಷನ್ ಗಾಡಿ, ಹರ್ಷನ್ ಇನ್ನೊಂದು ಗಾಡಿ, ನನ್ನ ಗಾಡಿ. ಸೊ ಇಷ್ಟು ಗಾಡೀಲಿ ಈಗ ಹೊರಟಿದ್ದೀವಿ. ಮೋಹನಲ್ಲಿ ಫೋಟೋ ಇಟ್ಸ್ಕೊಂತವನೆ. ನಮಸ್ಕಾರ. ಇವ್ರದೇ ಬೂಜಾ. ಅವ್ರು ನೋಡಿ ಅಲ್ಲಿ ಮ್ಯಾಚಿಂಗ್ ಮ್ಯಾಚಿಂಗ್ ಮಾಡ್ಕೊಂಡಿದ್ದಾರೆ. ಬಟ್ ಅದು ಬೇಕು ಅಂತ ಮಾಡ್ಕೊಂಡಿದ್ದಲ್ಲ, ಅದು ಲಿಮಿಟೆಡ್ ಎಡಿಷನ್ ಅಂತ ತೊಗೊಂಡಿರೋದು. ಸೊ ಇದು ಲಿಮಿಟೆಡ್ ಎಡಿಷನ್, ಇದು ಲಿಮಿಟೆಡ್ ಅಂದರೆ special edition, 25th anniversary edition. So ಸಖತ್ತಾಗಿ ಕಲರ್ ಮಾತ್ರ ಸಖತ್ತಾಗಿದೆ. ಆ್ಯಕ್ಚುಲಿ ನಾನು ಬೂಜಲ್ಲಿ ಇದೇ ಫಸ್ಟ್ ಟೈಮ್ ಈ ಕಲರ್ ನೋಡ್ತಾ ಇರೋದು. ಸಖತ್. ಪೆಟ್ರೋಲ್ ಹಾಕ್ಸ್ಬೇಕಾ? ಓಕೆ, ಸೊ ಹೊರಟಿದ್ದೀವಿ ಇಲ್ಲಿಂದ. ಎಲ್ಲ ಸೂಪರ್ ಬೈಕ್ಗಳೇ, ನಂದು ಮತ್ತು ಸಾಕ್ಷಿದ್ ಮಾತ್ರ 300 400 cc. ಸ್ಟಾರ್ಟಾ? ಎಲ್ಲ ವ್ಲಾಗರ್ಸೇ. ಅಲ್ಲೊಂದು ವ್ಲಾಗರು, ಅಲ್ಲೊಂದು ವ್ಲಾಗರು, ಅಲ್ಲೊಂದು ವ್ಲಾಗರು, ಇಲ್ಲೊಂದು ವ್ಲಾಗರು. ಲಾರಿ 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 ಲಾರಿಗಳೆಲ್ಲ ಸ್ವಲ್ಪ ಬರ್ತಾ ಇರುತ್ತೆ, ನೋಡ್ಕೊಂಡು ಹೋಗ್ಬೇಕು.
ಹೆವಿ ಟ್ರಾಫಿಕ್ ಇದೆ ಇವತ್ತು ಶನಿವಾರ. ಆಲ್ಮೋಸ್ಟ್ ಎಲ್ಲ ಹೊರಟಿರ್ತಾರೆ ಅಲ್ಲಿ ಇಲ್ಲಿ ರೈಡ್ಗಳಿಗೆ ಮತ್ತು ಎಲ್ಲ ರೆಸಾರ್ಟ್ ಗಿಸಾರ್ಟು, ವೀಕೆಂಡ್ ಪ್ಲ್ಯಾನ್ಸು, ಫ್ಯಾಮಿಲಿ ಜೊತೆ. ನೋಡಿ ಬಂದ ಮೋಹನ್. ಹಿಂಗೆ ಟ್ರಾಫಿಕ್ ಇದ್ರೇ ಓಡ್ಸೋಕೆ ಮಜಾ. ಅಂದರೆ ಮೂವಿಂಗ್ ಟ್ರಾಫಿಕ್ ಇರ್ಬೇಕು. ಈ ಥರ ಸ್ಲೋ ಮೂವಿಂಗ್ ಎಲ್ಲ ಸಿಟಿ ಥರ ಅಲ್ಲ, ಲೈಕ್ ಈ ಥರ ಮೂವಿಂಗ್ ಟ್ರಾಫಿಕ್ ಇದ್ದರೆ ಸಖತ್ ಮಜಾ ಗಾಡಿ ಓಡ್ಸೋದು. ವೇಟ್ ಮಾಡ್ಲಾ? ಭುಜ ಭುಜ ಬರಲಿ ತಡಿ, ಭುಜ ಭುಜ ನಡಿ ನಡಿ. ಸೊ ನಂದು ಆ್ಯಕ್ಚುಲಿ ಏನಾಗಿದೆ ಅಂದರೆ ಬ್ಯಾಟ್ರಿ ಒಂದೇ ಇರೋದು. ಸೊ ರೆಕಾರ್ಡಿಂಗು ಒಂದೇ ಬ್ಯಾಟ್ರಿಲಿ ಮಾಡಬೇಕು. ಪವರ್ ಬ್ಯಾಂಕ್ ತಂತಿದ್ದೀನಿ. ನೆಕ್ಸ್ಟ್ ಎಲ್ಲಿ ರೆಕಾರ್ಡಿಂಗು ಅಂದರೆ ಲೈಕ್ ಬ್ಯಾಟ್ರಿ ಚಾರ್ಜ್ ಕಡಿಮೆ ಆಗುತ್ತೋ ಅದಾದಮೇಲೆ ಚಾರ್ಜಿಂಗ್ ಹಾಕ್ಕೊಂಡು ಮಾಡ್ಬೇಕು. ಮತ್ತೆ ತೊಗೋಬೇಕು ಆ್ಯಕ್ಚುಲಿ ಇನ್ನೂ ಒಂದೆರಡು ಬ್ಯಾಟ್ರಿ ಬೇಕೇ ಬೇಕು, ಇಲ್ಲಾಂದರೆ ವ್ಲಾಗ್ ಮಾಡೋದು ತುಂಬ ಕಷ್ಟ ಆಗ್ಬಿಡುತ್ತೆ.
ಇಲ್ಲ ಲಿಮಿಟೆಡ್ ಆಗಿ ಫುಟೇಜ್ ಹಿಡಿಬೇಕು. ನಮಗೆ ಆಲ್ಮೋಸ್ಟ್ ಆನ್ ಆಗಿದ್ರೆ ಯಾವಾಗ ಯಾವ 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 ಥರ ಫುಟೇಜ್ ಸಿಗುತ್ತೆ ಗೊತ್ತಾಗಲ್ಲ. ಸೊ ಅದಕ್ಕೆ ಇನ್ನೊಂದು 2 ಬ್ಯಾಟ್ರಿ ಆ್ಯಕ್ಚುಲಿ ಇತ್ತು ನನ್ನ ಹತ್ರ 4 ಬ್ಯಾಟ್ರಿ ಎಲ್ಲ ಊದ್ಕೊಂಡ್ಬಿಟ್ಟಿದೆ. ಸೊ ಹಾಕಕ್ಕೆ ಲಾಯಕ್ಕಿಲ್ಲ, ಅದಕ್ಕೋಸ್ಕರ ಒಂದೇ ಒಂದರಲ್ಲಿ ಓಡಿಸ್ತಾ ಇದ್ದೀನಿ ಸದ್ಯಕ್ಕೆ. ಸೊ ನಾಳೆ ನಾಡ್ದ್ರಲ್ಲಿ ತೊಗೋಬೇಕು ಮತ್ತೆ. ಸೊ ಈಗ ಹಾಸನ್ ರೋಡ್ಗೆ ಎಂಟ್ರ್ ಆಗ್ತಾ ಇದ್ದೀವಿ. ಹೆವಿ ಬೈಕರ್ಸ್ ಇದ್ದಾರೆ. ಸೊ ಎಲ್ಲ ಅಲ್ಲಿ ಇಲ್ಲಿ ರೈಡ್ ಹೋಗ್ತಾ ಇದ್ದಾರೆ, ಗ್ರೂಪ್ಗಳು ತುಂಬ ಗ್ರೂಪ್ಗಳಿದೆ. ಸೊ ಇದೇ ಯೂಶ್ವಲಿ ಫಿಲ್ಲಿಂಗ್ ಸ್ಟಾಪು ನಮ್ಮದು ಫ್ಯೂಲ್ದು. ಆಲ್ಮೋಸ್ಟ್ ಎಲ್ಲ superbike ಅವ್ರದ್ದು ಸೇಮೇ. ನಾನು ಅಲ್ಲೇ ಫಿಲ್ ಮಾಡಿಸ್ಕೊಂಡು ಬಂದ್ಬಿಟ್ಟೆ ಬೆಳಗ್ಗೆನೆ. ಆ ಕಡೆ ಹೋಗು, ಆ ಕಡೆ ಇಲ್ವಾ? ಇಲ್ಲ, ಆ ಕಡೆ ಐತೆ ನೋಡು, ಇಲ್ಲ ಐತೆ ನೋಡು XP. ಏನೋ ಸುಟ್ಟು ವಾಸನೆ ಬರ್ತಾ ಇದೆಯಲ್ಲ ಏನೋ. ಇನ್ನೂ ಚೈನ್ ಸ್ಪ್ರೇ ಬೇರೆ ಹಾಕಿಲ್ಲ. ಚೈನ್ ಸ್ಪ್ರೇ ಹಾಕ್ಬೇಕಾಯ್ತು, ಮರ್ತೇ ಹೋಗ್ಬಿಟ್ಟೆ. ಅಲ್ಲಿ ತಂದಿದ್ದೀನಿ ನಾನು.
ನಾನು ಲೂಪ್ ಥರ ಕೇಳಿದ್ದೀನಿ, ತಂದಿದ್ದೀರಾ?
ಹಾಂ, ತಂದು ಅಲ್ಲಿ ಹಾಕ್ಬೇಕು.
ಹಾಕೋಣ ಮುಂದೆ. ನಾನು ಹಾಕಿಲ್ಲ, ನಾನು ಹಾಕ್ಬೇಕು. ಫುಲ್ ಡ್ರೈ ಆಗಿ
ಏನೋ ವಾಸನೆ ಸಿಕ್ಕಿ ಹೊಡಿತಾ ಇದೆ ಅವಾಗಿಂದ, ನಂಗೆ ಏನು ಅಂತ ಗೊತ್ತಾಗ್ತಲ್ಲ, ಏನೋ ಸುಡ್ತಾ ಇದೆ.
ಗಾಡಿದಾ?
ಹ್ಞೂ,
ಇಲ್ಲ, ಮೋಸ್ಟ್ಲಿ ಚಳಿಗೆ ಅದು ಎಕ್ಸಾಸ್ಟ್ದು ಇದಾಕ ಹೀಟ್ ಆಗಿ
ಇಲ್ಲ, ಈ ಆಯಿಲ್ ಬರ್ನಾಗ ಸ್ಮೆಲ್ಲು.
ಆಯಿಲ್ ಬಂದಾಗ.
ಹ್ಞೂ,
ಹ್ಞೂ ಅಲ್ಲ, ಸ್ವಲ್ಪ ಹೊಡಿತಾ ಇದೆ ಫುಲ್ ಟೈಮ್.
ನಿನ್ನೆ ಪೇಂಟ್ ಮಾಡಕ್ಕೆ ಎಲ್ಲ ಕ್ಲೀನ್ ಮಾಡೋದಂತೆ. ಪೈಂಟು ಇರುತ್ತಲ್ಲ, ಬೆಂಡಾಗ್ಬಿಟ್ಟು ಹಿಂಗಾಗಿತ್ತೆ.
ಏನೋ ಆಯಿಲು ಸ್ಮೆಲ್ಲು ಸ್ವಲ್ಪ.
ದುಡ್ಡೇ ಇಸ್ಕೊಂಡಿಲ್ಲ, ಇದಕ್ಕೂ ಇಸ್ಕೊಂಡಿಲ್ಲ.
ಓ, ನನ್ನ ಚೈನ್ ಫುಲ್ ಡ್ರೈ ಆಗ್ಬಿಟ್ಟೈತ್ಲೆ.
ಚೈನಾ
ಹಾಂ, ಇಲ್ಲೇ ಹಾಕನ್ ಬಾ.
ಅದಕ್ಕೂ ಹಾಕ್ಬೇಕು, BSXಗೂ ಹಾಕ್ಬೇಕು.
ಅಲ್ಲ, ಇಲ್ಲಿ ಫಸ್ಟ್ ಅಲ್ಲಾದ್ರೂ ಹಾಕೋಣ ಬನ್ನಿ,
ಹಾಂ ಹಾಂ, ಸರಿ ಸರಿ. ಹಾಂ,
ಬರೋಷ್ಟು ಹಾಕೋಣ.
ರಾಹುಲ್ ಇವ್ರು ತಂದೆ
ನನ್ನ ಹತ್ರ ಇದೆ ಬಿಡು ಚೈನ್.
BSXಗೂ ಹಾಕ್ಬೇಕು ರಸ್ತೆ.
ಒಂದು 2-3 ಗಾಡಿಗೆ ಆಗಷ್ಟಿದೆ. ಅಲ್ಲಿ ಹಿತೇಶ್ ತರ್ತಾ ಇರಬೇಕು.
ಹಾಂ, ಸೊ ಅವತ್ತೇ ನೋಡಿದ್ರಲ್ಲ ಚಿಂದಿ ಆಗಿತ್ತು. ಭುಜಾದ ಅಷ್ಟು ಸೌಂಡ್ ಇಲ್ಲ ಅಲ್ಲ ಭುಜಾದು.
ಅದು ಇದು ಆಕ್ರ, ಅದು ಆಕ್ರ ಲ್ಯಾನ್ಸರ್ ಅಷ್ಟೇ ಬರೋದು.
ಅದಕ್ಕೆ ಬ್ರಾಕ್ಸ್ ಹಾಕ್ಬೇಕು, ಬ್ರಾಕ್ಸ್ ಹಾಕ್ಸಿದ್ರೆ ಅವಾಗ ಸಕ್ಕತ್ತಾಗ್ತದೆ.
ಇಲ್ಲೇ ಹಾಕ್ಬಿಡು.
ಮುಂದೆ ಯಾಕೆ ಹಂಗೆ ಮೋಹನ್? ಏ 95 ಡೀಸೆಲ್ಲ? ಕೊಬ್ಬರಿ ಎಣ್ಣೆ, ಕೊಬ್ಬರಿ ಎಣ್ಣೆ. ಹಾಂ ಹಾಂ. ಸೊ XP 95, XP 95 ಎಷ್ಟಿದೆ? 110, 110. ಸೊ ಏನೋ ಸ್ಮೆಲ್ ಬರ್ತೈತೆ, ಏನು ಅಂತ ಗೊತ್ತಾಗ್ತಾಯಿಲ್ಲ. ಏನು ಲೀಕ್ ಆಗಿರೋದು ಕಾಣಿಸ್ತಾ ಇಲ್ಲ. ಇಲ್ಲ ಎಲ್ಲಾದರೂ ಆಯಿಲ್ ಏನಾದರೂ ಲೀಕ್ ಆಗಿದೆಯಾ ಸ್ವಲ್ಪ ಆದರೂ ನೋಡ್ತಾ ಇದ್ದೀನಿ ನೋಡಿ. ಇಲ್ಲೊಂದು ಸ್ವಲ್ಪ ಲೀಕ್ ಆಗಿದೆ. ಇದು ಆಯಿಲಲ್ಲ, ಮೋಸ್ಟ್ಲಿ ಯಾವುದೋ ಲೂಬ್ರಿಕೆಂಟ್ ಇರಬೇಕು. ಚೈನ್ ನೋಡಿ ಫುಲ್ಲು ಡ್ರೈ ಆಗ್ಬಿಟ್ಟಿದೆ. ನಾನು ಮನೆ ಹತ್ರನೇ ಹಾಕ್ಬೇಕು. ಇದ್ರದ್ದು ಒಂದೇ ಪ್ರಾಬ್ಲಮ್ಮು, ಸೆಂಟ್ರ್ ಸ್ಟ್ಯಾಂಡ್ ಇಲ್ವಲ್ಲ, ಮನೆ ಹತ್ರ ಹಾಕೋಕ್ಕಾಗಲ್ಲ. ಯಾರಾದರೂ ಇಬ್ಬರು ಇರ್ಬೇಕು ಇದಕ್ಕೆ. ಒಬ್ರು ಹಾಕ್ಬೋದು, ಬಟ್ ತಳ್ಳಿ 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 ಹಾಕ್ಬೋದು, ಸುಮ್ಮನೆ ರೋದನೆ. ನೋಡೋಣ, ಅದೊಂದು ಗ್ರ್ಯಾಂಡ್ ಪಿಟ್ ಸ್ಟಾಪ್ದು ಒಂದು ಚಿಕ್ಕದು ಸ್ಟ್ಯಾಂಡ್ ಬರುತ್ತೆ, ಅದೊಂದು ತೊಗೊಂಬಂದರೆ ನಾನೇ ಹಾಕ್ಕೋಬೋದು. ಕ್ಲೀನಿಂಗು ಆ್ಯಕ್ಚುಲಿ ಕ್ಲೀನಿಂಗಿಗೂ ತುಂಬ ದಿನ ಆಯಿತು ಕ್ಲೀನಿಂಗ್ ಮಾಡಿ, ನಾನು ಮಾಡೇ ಇಲ್ಲ. ಏನಾಗ್ತಾಯಿದೆ, ಮೊನ್ನೆ ಕಾಯಿಲ್ ಚೇಂಜ್ ಮಾಡಿದಾಗ ಇದಾಕಿದ್ದು, ಅದೇನು ಆಗ್ತಾಯಿಲ್ಲ, ಗೊತ್ತಿಲ್ಲ, ಏನೋ ಸ್ಮೆಲ್ ಬರ್ತಾಯಿದೆ, ನೋಡೋಣ. ಆಯಿತಾ? ನಂದಾಯ್ತಾ? ನಂದಾಗಿದೆ. ಹಾಂ ಆಗಿದೆ. ಹಾಂ ಇದೆ ಇದೆ ಚೈನ್ ಲೂಬ್ ಅಲ್ಲೇ ಹಾಕೋಣ, ಟೋಲ್ ಹತ್ರ. ಏರ್ ಇಡಿಸ್ಬೇಕಾ? ಓ ಬ್ರೇಕು ಬ್ರೇಕ್ ಬ್ರೇಕ್ದಾಗಿರೋದು ಪ್ರಾಬ್ಲಮ್. ಹೋಯ್ ತುಕ್ಕಿಡ್ದಂಗೆ ಆಗ್ಬಿಟ್ಟೈತೆ. ಇಲ್ಲ ಅಲ್ಲೇ ಇಲ್ಲೇ ಇಲ್ಲೇ ಇರೋ ಟೋಲ್ ಬಾ ಮುಂದೆ, ಎಲ್ಲರ ಕಡೆಗೂ ಹಾಕೋಣ ಅಲ್ಲೇ. ನಂದು ಬ್ರೇಕ್ ಬೇರೆ ಹಿಡಿತಾ ಇಲ್ಲ.
ಪಂಪ್ ಆಗಬೇಕಲ್ಲ ಬ್ರೇಕ್ ಲಿಕ್ವಿಡ್ ಚೆಲ್ಲಿ ಅನ್ಸುತ್ತೆ.
ಅದೇ ಅದೇ ಡೌಟ್ ಆಗ್ತಾ ಇದೆ. ಯಾಕಂದರೆ ಮೊನ್ನೆ ಟೈರ್ ಚೇಂಜ್ ಮಾಡಿಸ್ದೆ, ಅವ್ನು ಸರಿಗೆ ಹಾಕೋದ್ನೋ ಇಲ್ಲೋ ಗೊತ್ತಿಲ್ಲ.
ಇಷ್ಟೊತ್ತು ಚೆನ್ನಾಗಿತ್ತು. ಇಲ್ಲ, ಲೀಕ್ ಏನಾಗ್ತಾ ಇಲ್ಲ, ಹೀಟ್ ಆಗಿದೆ ಅಷ್ಟೇ.
ಆದ್ರೂ ಆಗಲ್ವಲ್ಲ ಅದು,
ಹ್ಞೂ, ಇಷ್ಟೊತ್ತಿಗೆ ಆಗ್ಬಿಡ್ಬೇಕಾಗಿತ್ತು.
ಸ್ವಲ್ಪನೇ ಇಲ್ವಾ?
ಹ್ಞೂ ಹ್ಞೂ
ಲೂಸ್ ಮಾಡಿ
ಇಲ್ಲ, ಸ್ಪಾನರ್ ಇಲ್ಲ. ಇಲ್ಲ ಇಲ್ಲ, ಅದು ಸ್ಪಾನರ್ ಬೇಕು ಅದಕ್ಕೆ.
ಅದಲ್ಲ, ಅದು ಪಕ್ಕದ್ದು
ಇಲ್ಲ, ತೆಗೆದ್ರು ಸ್ಪಾನರ್ ಬೇಕು, ಓಪನ್ ಆಗಲ್ಲ. ಜಸ್ಟ್ ಕ್ಯಾಪ್ ಅಷ್ಟೇ.
ಅದನ್ನ ತೆಗೆದ್ರೆ ಏರ್ ಔಟ್ ಮಾಡ್ಬೇಕು,
ಇಲ್ಲ, ಇದು ಜಸ್ಟು ಕ್ಯಾಪ್ ಅಷ್ಟೇ ಇದು. ಇದ್ರ ಕೆಳಗಡೆ ಇದೆಯಲ್ಲ, ಇದು ತೆಗಿಬೇಕಿದು, ಅದು ಲೂಸ್ ಮಾಡಬೇಕು.
ಲೂಸ್ ಮಾಡ್ಬೇಕು.
ಸ್ಪಾನರ್ ಬೇಕು. 10 ಇಂಚ್ 10 ಏನಿದೆ. ಹಾಂ, ಈಗ ಟೈಟ್ ಆಯಿತು. ಹಾಂ, ಟೈಟ್ ಆಯಿತು,
ಸ್ವಲ್ಪ ಕೂಲಾಗ್ಲಿ, ಬ್ರೇಕ್ ಜಾಸ್ತಿ
ಟೈಟ್ ಆಯಿತು ಬಿಡು. ಏಯ್, ಸುಮ್ಮನೆ ಹಂಗೆ ನಿಲ್ಸಿತ್ತು ಅದನ್ನು. ಹಾಂ,
ಇಲ್ವೇ ಇಲ್ವಲ್ಲ ಅದಲ್ಲಿ, ಅದಕ್ಕೆ.
ಏ ಇದೆ ನೋಡು, ಅದು ಫ್ಲೂಯಿಡ್ ಅದು. ಅವೆಲ್ಲ ರೆಗ್ಯುಲರಾಗಿ ಚೆಕ್ ಮಾಡಿಸ್ತೀನಿ ನಾನು. ಓಕೆ, ಸೊ ಸದ್ಯಕ್ಕೆ ಸ್ವಲ್ಪ ಬ್ರೇಕ್ ಹಿಡಿತಾ ಇದೆ. ಅದು ಹಂಗೆ, ಅದು ಹೀಟ್ ಆದಾಗ, ಓವರ್ ಹೀಟ್ ಆದಾಗ ಹಂಗಾಗುತ್ತೆ ಅವಾಗ ಅವಾಗ. ಅಲ್ಲ, ನಮ್ಗೆ ಹಳೆ ಗಾಡಿಲೂ ಆಗ್ತಾಯಿತ್ತು, ತುಂಬ ಗಾಡಿಗಳಲ್ಲಿ ಆಗುತ್ತೆ ಹಂಗೆ. ಓಕೆ, ನಮ್ಮ ಮೋಹನು ಇನ್ನೂ ಏರ್ ಫಿಲ್ ಮಾಡಿಸ್ತಾ ಇದ್ದಾನೆ.